ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತುಂಗಳ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಕಮಿಟಿ ವತಿಯಿಂದ ಇಂದು ಜಮಖಂಡಿಯ ರಮಾ ನಿವಾಸ ಐಬಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಹೌದು, ಜಮಖಂಡಿ ತಾಲೂಕಿನ ತುಂಗಳ ಗ್ರಾಮದಲ್ಲಿ ಐತಿಹಾಸಿಕ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಪ್ರಸಿದ್ಧವಾಗಿದೆ. ಇದು ನೂರಾರು ವರ್ಷಗಳ ಇತಿಹಾಸವುಳ್ಳ ದೇವಾಲಯವಾಗಿದೆ. ಸುರಪಾಲಿಯ ನರಸಿಂಹೇಶ್ವರ ದೇವಸ್ಥಾನದ ಇತಿಹಾಸದಲ್ಲಿ ತುಂಗಳ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಲಿಖಿತವಿದೆ. ತುಂಗಳ ಗ್ರಾಮದ ಆರಾಧ್ಯ ದೈವ ಇದಾಗಿದ್ದು, ಜಾತಿ ಭೇದ ಭಾವ ಎನ್ನದೆ ಗ್ರಾಮದ ಜನತೆ ಶ್ರದ್ಧಾಭಕ್ತಿಯಿಂದ ಆರಾಧಿಸುವ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ನೂತನ ಗೋಪುರ ನಿರ್ಮಾಣವಾಗಿದ್ದು, ನೂತನ ಗೋಪುರದ ಕಳಸಾರೋಹಣ ಸಮಾರಂಭವು ಮಂಗಳವಾರ ದಿನಾಂಕ 30/9/2025ರಂದು ಜರುಗಲಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪೂಜ್ಯಶ್ರೀ 108 ಶಬರಗುರು ಶಾಂತಲಿಂಗ ದೇಶೀಯ ಕೇಂದ್ರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಕಾಡಸಿದ್ದೇಶ್ವರ ಮಠ, ಕೊಗುಟನೂರು, ಮಂಚೇರಿ, ತುಂಗಳ ವಹಿಸಲಿದ್ದಾರೆ. ಹಾಗೂ ಪೂಜ್ಯಶ್ರೀ ಮಾತುಶ್ರೀ ಅನುಸೂಯ ತಾಯಿಯವರು, ಸಿದ್ಧಲಿಂಗ ಶಾಂಭವಿ ಆಶ್ರಮ ತುಂಗಳ್, ರಾಜಯೋಗಿನಿ BK Vaishnavi ಅಕ್ಕನವರು, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ತುಂಗಳ್, ಪೂಜ್ಯ ಶ್ರೀ ಶಂಕರ ಶ್ರೀಹರಿ ಕುಲಕರ್ಣಿ, ನವರಾತ್ರಿ ಅರ್ಚಕರು, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ತುಂಗಳ್. ಕಾರ್ಯಕ್ರಮದ ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ನಾಡೋಜ ಜಗದೀಶ್ ಗುಡಗುಂಟಿ, ಜನಪ್ರಿಯ ಶಾಸಕರು ಜಮಖಂಡಿ. ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ HK Patil, ಸಚಿವರು, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಮಾನವ ಹಕ್ಕುಗಳ ಪ್ರವಾಸೋದ್ಯಮ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ಮುಖ್ಯ ಅತಿಥಿಗಳಾಗಿ RB Timmapur, GT Patil, NH Konareddy, SR Patil, PH Pujar, Ajay Kumar Sarnaik, KL Patil, DR Patil, Ananda Nyamagouda, Srikanth Kulkarni, GS Nyamagouda, Ramanna Talewad, Rahul Kaluti ಸೇರಿದಂತೆ ಇನ್ನೂ ಹಲವಾರು ಅತಿಥಿಗಳು ಭಾಗವಹಿಸಲಿದ್ದಾರೆ. ತುಂಗಳ ಗ್ರಾಮದಲ್ಲಿ ಜಾತಿ ಭೇದ ಭಾವ ಎನ್ನದೆ ಎಲ್ಲ ಭಕ್ತಾದಿಗಳು ಸೇರಿ ಶ್ರದ್ಧಾ ಭಕ್ತಿಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅಂದು ಗ್ರಾಮದಲ್ಲಿ ಹಬ್ಬದ ವಾತಾವರಣ, ಬಸವೇಶ್ವರ ಸರ್ಕಲ್ದಿಂದ ಮಹಿಳೆಯರು ಕುಂಭ ಹೊತ್ತು ವಿವಿಧ ವಾದ್ಯ ಮೇಳಗಳಿಂದ ಮೆರವಣಿಗೆ ಜರುಗಲಿದೆ ಎಂದು ತಿಳಿಸಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನತಾವಾಣಿ ಸುದ್ದಿ ಮಾಧ್ಯಮ. ಸಂಪಾದಕರು ಮಾರುತಿ ಕುಳಲಿ.
ಇದೀಗ ಎಲ್ಲ ನಮ್ಮ ಗ್ರಾಮದ ಸುತ್ತಮುತ್ತ ಇಡೀ ಊರಿಗೆ ಊರೇ ಇವರೇ ಇವರೇ ಅನ್ನೋದು ಎಲ್ಲ ಜಾತಿ ವರ್ಗದವರು ಕೂಡ್ಕೊಂಡು ಆ ದೇವರ ದರ್ಶನ ಆಶೀರ್ವಾದ ಪಡ್ಕೊತ ಬಂದಿದ್ದಾರೆ. ಇವತ್ತು ಆ ಕಳಸಾರೋಹಣ ಆಯ್ತಂದ್ರೆ ಆ ಕಳಸ ನೋಡಿದ್ರೆ ನಮ್ಗೆ ಪುಣ್ಯ ಪ್ರಾಪ್ತಿ ಆಗಬೇಕು, ದೂರ ನಿಂತ್ಕೊಂಡು ನೋಡಿ ಪುಣ್ಯ ಪ್ರಾಪ್ತಿ ಆಗಬೇಕು ಅಂತಕ್ಕಂಥ ಒಂದು ದೃಷ್ಟಿ ನಮ್ಮಲ್ಲಿದೆ. ಅಂಥ ಕಾರ್ಯಕ್ರಮ ಇವತ್ತು ದಿವಸ 30ನೇ ತಾರೀಕಿನ ದಿವಸ ಪರಮ ಪೂಜ್ಯ ಆಗಿರ್ತಕ್ಕಂಥ ಷಟಕ್ಷರ ಬ್ರಹ್ಮ ಪುರುಷಾರ್ಥಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಅವರು 12 12 ಜ್ಯೋತಿರ್ಲಿಂಗಗಳನ್ನ ಕಾಲ್ನಡಿ ಮೂಲಕ ಹೋಗಿ ಬಂದಿರತಕ್ಕಂಥ ಆ ಮಹಾಪುಣ್ಯ ಮಹಾಸ್ವಾಮೀಜಿ ಅವರ ಅಮೃತಹಸ್ತದಿಂದ ಆ ಕಳಸಾರೋಹಣ ಕಾರ್ಯಕ್ರಮ ಇವತ್ತು ದಿವಸ ನಡೀತಾ ಇದೆ. ಅದರ ಜೊತೆಗೆ ಮಾತೋಶ್ರೀ ಅನಸೂಯಮ್ಮನವರು, ವೈಷ್ಣವ್ಯಕ್ಕನವರು, ಶ್ರೀ ಹರಿ ಕುಲಕರ್ಣಿಯವರು, ಇಂಥ ಒಬ್ಬ ಮಹಾ ಅರ್ಚಕರು. ಈ ಅರ್ಚಕರ ಪುರುಷೋತ್ತಮ ಕುಲಕರ್ಣಿ ಅಂತಕ್ಕಂಥವ್ರು ಮುಗಳಖೋಡದವರಿದ್ದರು. ಅವರು ವೆಂಕಟೇಶ್ವರ ದೇವಸ್ಥಾನ ಪ್ರತಿ ನವರಾತ್ರಿ ದಿವಸ ಕಾರ್ಯಕ್ರಮ ಒಂದು ಪ್ರವಚನ ಮೂಲಕ ನಡೆಸ್ಕೊಂಡು ಬಂದಿದ್ದಾರೆ. ಅವರಿಂದ ಹಿಡ್ಕೊಂಡು ನವರಾತ್ರಿ ಹಬ್ಬನ ಭಾಳ ವೈಶಿಷ್ಟ್ಯಪೂರ್ಣವಾಗಿ ಆಚರಿಸ್ಕೊಂಡು ಬರ್ತಾರೆ. ಈಗ ನವರಾತ್ರಿ ಹಬ್ಬ ಸ್ಟಾರ್ಟ್ ಆಗಿದೆ. ಆ ನವರಾತ್ರಿ ಹಬ್ಬದ ಒಂದು ಈ ಸಭಾ ಸಮೂಹ ಮುಹೂರ್ತದೊಳಗೆ ನಾವು ಕಳಸಾರೋಹಣ ಕಾರ್ಯಕ್ರಮ ಇಟ್ಕೊಳ್ಳಾಗಿದೆ. ಅಂತ ಪುರುಷೋತ್ತಮ ಕುಲಕರ್ಣಿ ಅವರು ನವ ವಾಹನಗಳನ್ನು ತಯಾರು ಮಾಡಿ ಅವುಗಳೆಲ್ಲ ಊರಲ್ಲಿ ಪ್ರದಕ್ಷಿಣೆ ಮಾಡೋದ್ರ ಮೂಲಕ ಜಾತ್ರೆಯನ್ನು ಮಾಡ್ಕೊಂಡು ಬರ್ತಕ್ಕಂಥ ವಿಶೇಷ ಒಂದು ಶಾಸ್ತ್ರೋಕ್ತವಾಗಿರ್ತಕ್ಕಂಥ ಒಂದು ನಾಂದಿಯನ್ನು ಅವ್ರು ಹಾಕಿಕೊಟ್ರು. ಅಂದಿನಿಂದ ಇವತ್ತಿನ ತುಂಗಳ ಗ್ರಾಮದ ಆ ದೇವಸ್ಥಾನದ ಗೋಪುರದ ಕಳಸಾರೋಹಣ ಕಾರ್ಯಕ್ರಮ ದಿನಾಂಕ 30/9/2025 ಮಂಗಳವಾರರಂದು ನಡೀತಾ ಇದೆ. ಈ ಕಾರ್ಯಕ್ರಮ ಪೂಜ್ಯ ಕೊಕಟ್ನೂರ ಅಪ್ಪಾಜಿಯವರ ಅಮೃತ ಹಸ್ತದಿಂದ ಕಳಸಾರೋಹಣ ಕಾರ್ಯಕ್ರಮ ನಡೀತಾ ಇದೆ. ಹಾಗೂ ಅನೇಕ ಗಣ್ಯ ಮಾನ್ಯ ರಾಜಕೀಯ ಧುರೀಣರು ಸಹಿತ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಸುಮಾರು ಬಹಳಷ್ಟು ಎಲ್ಲ ಭಕ್ತಾದಿಗಳ ಒಂದು ಇಚ್ಛೆಯ ಮೇರೆಗೆ ಈ ಕಳಸಾರೋಹಣ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಅನೇಕ ರಾಜಕೀಯ ಧುರೀಣರು, ಅದರಲ್ಲಿ ಸನ್ಮಾನ್ಯ ಶ್ರೀ ಎಚ್.ಕೆ. ಪಾಟೀಲ್ ಸಾಹೇಬರು ಸಹ ಆಗಮಿಸ್ತಾ ಇದ್ದಾರೆ. ಅದರಲ್ಲಿ ಸುಮಂಗಲಿಯರ ಒಂದು ಕುಂಭ ಹಾಗೂ ಅಲ್ಲಿ ಒಂದು ಕಳಸದ ಒಂದು ಮೆರವಣಿಗೆ ಮೂಲಕ ಆ ಕಳಸಾರೋಹಣ ಕಾರ್ಯಕ್ರಮ ಆಗಿ ಮಧ್ಯಾಹ್ನ 1 ಗಂಟೆಗೆ ಆ ಒಂದು ಮಹಾಸಭಾ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಮುಗಿದ ನಂತರ ಮಹಾಭಕ್ತಾದಿಗಳಿಗೆ ಬಂದಿರತಕ್ಕಂಥ ಎಲ್ಲ ಜನರಿಗೆ ಒಂದು ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಭಾಗವಹಿಸಿ ಕಳಸಾರೋಹಣ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ತಾವೆಲ್ಲರೂ ವೆಂಕಟೇಶ್ವರ ದೇವರ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತ ಹೇಳಿ ಈ ಮೂಲಕ ತಮ್ಮೆಲ್ಲರೂ ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ. ನಮಸ್ಕಾರ.